ಆಮೇಲೆ ಅವರ ಹಂಬಲ್ನೆಸ್ಗೆ ಮತ್ತೊಂದು ಉದಾಹರಣೆ ಹೇಳ್ತೀನಿ. ಪ್ರಭುಶಂಕರ್ ಗೊತ್ತಿರಬೇಕಲ್ಲ, ಮಾನಸ ಪುತ್ರ ಅಂತ ಕರೀತಾರೆ kuvempu ಅವ್ರನ್ನ.
ಹ್ಮ್, ಹ್ಮ್. ಹೌದು.
ಅವರೊಂದು ಘಟನೆ ಬರೀತಾರೆ, ಅಲ್ಲಿ ನನಗೆ kuvempu ಅವ್ರ ಹಂಬಲ್ನೆಸ್ ಭಾಳ ಇಷ್ಟ ಆಗಿದ್ದು. ಇವರು ದೇವರಿಲ್ಲ ಅದು ಇದು ಅಂತ ನಾನೇ ಬಹಳ ವಿಚಾರವಂತ ಅಂತ kuvempu ಅವರು ಆ ಹಮ್ಮಲ್ಲಿರ್ತಾರೆ ಒಂದು ಕಾಲದಲ್ಲಿ, ಮುದುಕರಾಗಿರ್ತಾರೆ, ಬಟ್ ಸಾಧನೆ ಮಾಡಿದಾರಲ್ಲ ಆ ಹಮ್ಮ ಬ ಈ ಯಾವುದಪ್ಪ ಕೇರಳದಲ್ಲಿ ದೇವಸ್ಥಾನ ಇದೆಯಲ್ಲ, ತಲೆ ಮೇಲೆ ಎತ್ಕೊಂಡು ಹೋಗ್ತಾರೆ ನೋಡಿ,
ಹ್ಮ್, ಹ್ಮ್, ಹ್ಮ್. ಹ್ಮ್. ಹೌದು. ಮೊನ್ನೆ ಶ- ತಿಮ್ಮಪ್ಪ ಅಲ್ಲ, ಸಾರಿ, ನಮ್ಮ ಶಬರಿಮಲೆ.
ಶಬರಿಮಲೆಗೆ ಒಂದಷ್ಟು ಜನ ಕಪ್ಪು ಬಟ್ಟೆ ಹಾಕ್ಕೊಂಡು ತಲೆ ಮೇಲೆ ಎತ್ಕೊಂಡೆಲ್ಲ ಸಾಲು ಸಾಲಾಗಿ ಹೋಗ್ತಿದ್ರಂತೆ.
ಹ್ಮ್.
ಇವರು ಒಂದು ಕಡೆ ಕೂತ್ಕೊಂಡಿದ್ದಾರೆ, ಅದೇ ಒಂದು ರೋಡ್ ರಸ್ತೆ ಪಕ್ಕದಲ್ಲಿ ಚೇರ್ ಮೇಲೆ ಪ್ರಭುಶಂಕರ್ಲಿದ್ದಾರೆ.
ಹ್ಮ್.
ಅವ್ರು ನೋಡ್ಬಿಟ್ಟು kuvempu ಹತ್ಕೊಂಡ್ರಂತೆ.
ಹ್ಮ್.
ಏನು ಅಳ್ತಾ ಇದೀಯಾ ಅಂತ ಪ್ರಭುಶಂಕರ್ ಕೇಳ್ತಾರೆ.
ಹ್ಮ್.
ನೋಡೋ ನಮ್ಮ ಮೂರು ಜನ ಹೆಂಗೆ ಹೋಗ್ತಿದ್ದಾರೆ ನೋಡೋ, ಇವರಿಗೆಲ್ಲ ಯಾವಾಗಲೂ ಕಲಿಸೋದು, ಇವೆಲ್ಲ ಬೇಡ ಅಂತ ಅಂತ.
ಹ್ಮ್.
ನಿನಗೇನೀಗ ಅವ್ರ ನಂಬಿಕೆ ಅವರಿಗೆ, ಅವ್ರ ಖುಷಿ ಅವರಿಗೆ, ಹಂಗಲ್ಲ ಕಣೋ, ಅವ್ರ ಜ್ಞಾನನೇ ಇಲ್ವಲ್ಲೋ ಅಂತಾರೆ.
ಹ್ಮ್.
ಆಯಿತು, ಇಲ್ಲಿಂದ ನಾವು ಎದ್ದು ಎಲ್ಲಿ ಹೋಗ್ತಾ ಇರೋದೀಗ?
ಹ್ಮ್.
ಭಜನೆ ಮಂದಿರಕ್ಕೆ ಹೋಗ್ತಾ ಇದೀವಪ್ಪ. ಯಾಕೆ? ಒಂದು ಕೂತ್ಕೊಂಡು ಭಜನೆ ಮಾಡಿದ್ರೆ ಖುಷಿ ಸಿಗುತ್ತೆ, ನಿನಗೆ ಭಜನೆ ಮಾಡಿದ್ರೆ ಖುಷಿ ಸಿಗುತ್ತೆ, ಅವ್ರಿಗೆ ತಲೆ ಮೇಲೆ ಹೊತ್ಕೊಂಡು ಹೋದ್ರೆ ಖುಷಿ ಸಿಗುತ್ತೆ, ನಿನಗೂ ಅವ್ರಿಗೆ ವ್ಯತ್ಯಾಸ ಏನು? ನೀನೇನು ನಿಂದೇ ಜಾಸ್ತಿ ಅಂತ ಹೇಳ್ಕೊಳ್ಳೋದು?
ಹ್ಮ್.
ಲೋ, ನನ್ನ ಕಣ್ಣು ತೆಗೆಸ್ದೆ ಕಣೋ ನೀನು ಅಂತ ಪ್ರಭುಶಂಕರ್ಗೆ ಹೇಳ್ತಾರಂತೆ.
ಹ್ಮ್. ಹಾಂ.
ಆ ಹಂಬಲ್ನೆಸ್ ನೋಡಿ, ಆ ವಯಸ್ಸಲ್ಲಿ ಅಷ್ಟೊಂದು ಅಚೀವ್ ಮಾಡಿದ ಮೇಲೂ ಪ್ರಭುಶಂಕರ್ ಹಂಗೆ ಹೇಳಿದಾಗ ಹೌದು ನಾನು ಯೋಚನೆ ಮಾಡೋ ಥರ ತಪ್ಪು ಅನ್ನೋದು ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಇದೆಯಲ್ಲ, ಈ ಥರ ಈ ಹಂಬಲ್ನೆಸ್ ಭಾಳ ನಿಮ್ಗೆ ಕಾಣುತ್ತಪ್ಪ ಅದು ನಿಮಗೆ.
ಬ್ಯೂಟಿಫುಲ್. ಹೌದು.